ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮನೇಲಿ ಬಾಳೆಕಾಯಿ ಇತ್ತು, ಹಾಗಾಗಿ ಬಾಳೆಕಾಯಿನ ಬಳಸ್ಕೊಂಡು ಬಾಳೆಕಾಯಿ ಚಿಪ್ಸ್ನ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ಮೇಲೆ ಬ್ಯಾಕ್ ಟು ನಾರ್ಮಲ್ ಅಂತಲೇ ಹೇಳ್ಬೋದು. ನನಗೂ ಕೂಡ ಸ್ವಲ್ಪ ಹುಷಾರೆಲ್ಲ ಇರಲಿಲ್ಲ, ಅದೆಲ್ಲ ಹುಷಾರಾಯಿತು. ನಾನು ಕೂಡ ಈಗ ಆರಾಮಾಗಿದ್ದೀನಿ. ಆ್ಯಂಡ್ ಮನೆಗೆ ಎಲ್ಲರೂ ನಮ್ಮ ಅಣ್ಣ, ನಮ್ಮ ನಿಶ್ಚು, ನಮ್ಮ ನಿರೀಕ್ಷಾ, ರಾಜಿ ಎಲ್ಲರೂ ಬಂದಿದ್ದರು.
ಚಿಪ್ಸ್ ಮಾಡ್ತೀನಿ. ಚಿಪ್ಸು ಪಾಪು.
ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರವ್ರು ಬ್ಯಾಕ್ ಟು ನಾರ್ಮಲ್ ಅನ್ನೋ ಥರ ಅವ್ರವ್ರ ಕೆಲ್ಸಗಳಿಗೆ, ಅವ್ರವ್ರ ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ ಎಲ್ಲರೂ ಹೋದರು, ಬ್ಯಾಕ್ ಟು ನಾರ್ಮಲ್.
ಹ್ಞೂ, ಮಾಡೋಣ ಸುಮ್ಮನೆ.
ಬಟ್ ಆದರೆ ನಮ್ಮ ಪಾಪಣ್ಣಿ ಒಬ್ಬ ಇದ್ದಾನೆ, ಅವನನ್ನು ಇಟ್ಕೊಂಡು ಸ್ವಲ್ಪ ಎಲ್ಲನೂ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ.
ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಎಲ್ಲ ಇದು ಮಾಡ್ತಾಯಿದ್ದೀನಿ
ಅದು ಬಿಟ್ಟರೆ ಬ್ಯಾಕ್ ಟು ನಾರ್ಮಲ್ ಅಂತಲೇ ಹೇಳ್ಬೋದು.
ನಿಮಗೋಸ್ಕರ.
ಸೊ ಹಾಗಾಗಿ ಈ ಥರದ್ದು ಏನಾದರೂ ಏನಾದರೂ ಮಾಡಬೇಕು, ಟ್ರೈ ಮಾಡಬೇಕು, ಅಥವಾ ಈ ಥರದ್ದು ಏನಾದರೂ ಮಾಡಬೇಕು ಅಂತಂದಾಗ ಲೈಕ್ ನನಗೆ ಎಲ್ಲರೂ ಸೇರಿದಾಗ ಏನೂ ಲೈಕ್ ಕೈ ಕಾಲು ಆಡಲ್ಲ ಅಥವಾ ಏನೂ ಗೊತ್ತಿಲ್ಲ, ಎಲ್ಲ ಮಾತಾಡ್ಕೊಂಡು ಹಾಗೆ ಹಿಂಗೆ ಹಿಂಗೆ ಟೈಮ್ ಪಾಸ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ ನೋಡು, ನಿಮಗೋಸ್ಕರ ಚಿಪ್ಸ್ ಮಾಡ್ತಾ ಇದ್ದೀನಿ ನಾನು. ಕಂದ ಕಂದ ಕಂದ
ಬಟ್ ಈ ಥರ ಒಬ್ಬೊಬ್ಬರೇ ಇರುವಾಗ ನಾರ್ಮಲಾಗಿ ಹೆಂಗಿರುತ್ತೆ ಹಾಗೆ ನಡೆದೋಗುತ್ತೆ ಅಂತಲೇ ಹೇಳ್ಬೋದು.
ಕಂದು
ಸೊ ಹಾಗಾಗಿ ಬಾಳೆಕಾಯಿ ಚಿಪ್ಸ್ನ ಮಾಡೋಣ ಇವತ್ತು ಅಂದ್ಕೊಂಡು ನನಗೂ ಕೂಡ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು ಸ್ನ್ಯಾಕ್ಸು.
ಪಾಪು, ಸುಮ್ಮನೆ ಬಾಯಿ
ಹಾಗಾಗಿ ಈ ರೀತಿ ಬಾಳೆಕಾಯಿ ಚಿಪ್ಸ್ನ ಮಾಡಿಟ್ಕೊಳ್ಳೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ನೋಡು, ನಿಮಗೋಸ್ಕರ ಬನಾನಾ ಚಿಪ್ಸ್ ಮಾಡ್ಕೊಡ್ತೀನಿ ಪಾಪು.
ಬಾಳೆಕಾಯಿ ಬೇರೆ ಇತ್ತು, ಹಾಗಾಗಿ. ಸೊ ಈಗ ಮೊದಲನೇದಾಗಿ ಬಾಳೆಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕು ಬಾಳೆಕಾಯಿನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ತೀರಾ ಕಾಯಿನೂ ಇರಬಾರ್ದು, ಹಾಗೆ ತೀರಾ ಸ್ವಲ್ಪ ಏನು ಫ ಹಣ್ಣಿಗೆ ಕೂಡ ಬಂದಿರಬಾರ್ದು, ಮೀಡಿಯಮ್ ಆಗಿರಬೇಕು. ಆ ಥರ ಒಂದು ಬಾಳೆಕಾಯಿನ ತೊಗೊಂಡ್ರೆ ಚಿಪ್ಸು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ನಾನು ಕೈಗೆ ಇಲ್ಲಿ ಕೊಬ್ಬರಿ ಎಣ್ಣೆನ ಸವರ್ಕೊಂಡೆ, ಏಕೆ ಅಂದರೆ ಕೈಗೆಲ್ಲ ಇದು ಅಂಟುತ್ತೆ ಅನ್ನೋ ಕಾರಣಕ್ಕೆ ಕೊಬ್ಬರಿ ಎಣ್ಣೆ ಸವರ್ಕೊಂಡು ಈಗ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಈ ಸಿಪ್ಪೆ ಬಿಡಿಸ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಸ್ವಲ್ಪ. ಹಾಗಾಗಿ ಈ ಥರ ಮಾರ್ಕ್ ನೈಫ್ ತಗೊಂಡು ಈ ರೀತಿ ಒಂದು ನಾಲ್ಕೈದು ಕಡೆ ಮಾರ್ಕ್ ಮಾಡಿಕೊಂಡ್ರೆ ಈಸಿಯಾಗಿ ಸಿಪ್ಪೆನ ತೆಗಿಬೋದು. ಅದಕ್ಕೆ ನಾನು ಕೂಡ ಈಗ ನೋಡ್ತಾ ಇರ್ಬೋದು, ಈಗ ಬ ಕೈಗೆಲ್ಲ ಈ ರೀತಿ ಎಣ್ಣೆನ ಹಾಕ್ಕೊಂಡು ಎಲ್ಲನೂ ಸಿಪ್ಪೆಗಳನ್ನೆಲ್ಲ ಬಿಡಿಸಿ ಇದನ್ನು ಒಂದು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಕಲರ್ ಚೇಂಜ್ ಆಗಿಬಿಡುತ್ತೆ, ಹಾಗಾಗಿ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀರಿಗೆ ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ನೀರಲ್ಲೇ ಬಿಡ್ತೀನಿ. ಸೊ ಅಷ್ಟರಲ್ಲಿ ನಾನೊಂದು ಇಲ್ಲಿ ಇದು ಚಿಪ್ಸ್ ಮಾಡಲಿಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಒಂದು ಬೌಲಲ್ಲಿ ಒಂದು ಸ್ವಲ್ಪ ನೀರು ತಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡು ಈ ರೀತಿ ಒಂದು ಮಿಶ್ರಣ ರೆಡಿ ಮಾಡಿಕೊಂಡು ಇಟ್ಕೊಳ್ಬೇಕು. ಯಾಕೆಂದರೆ ಬಾಳೆಕಾಯಿ ಚಿಪ್ಸು ಕಲರ್ ಬರಬೇಕು ಅಲ್ವಾ. ಸೊ ಹಾಗಾಗಿ ಬಾಳೆಕಾಯಿ ಚಿಪ್ಸ್ಗೆ ಯೆಲ್ಲೋ ಕಲರ್ ಬರಲಿ ಅನ್ನೋ ಕಾರಣಕ್ಕೆ ಈ ಒಂದು ಮಿಶ್ರಣನ ಹಾಗೆ ಟೇಸ್ಟಿಯಾಗಿ ಸ್ವಲ್ಪ ಉಪ್ಪು ಉಪ್ಪಾಗಿ ಇರಬೇಕು ಅಲ್ವಾ, ಅದಕ್ಕಾಗಿ ಈ ರೀತಿ ಒಂದು ಏನು ನೀರನ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಅರಿಶಿನ ನೀರನ್ನ ರೆಡಿ ಮಾಡ್ಕೊಳ್ಬೇಕು. ಸೊ ಆ ಅರಿಶಿನ ನೀರೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಬಾಳೆಕಾಯಿನೂ ಕೂಡ ನಾನು ಏನು ಚಿಪ್ಸ್ ಮಾಡೋದ್ರಲ್ಲಿ ಏನು ಮಾಡ್ತಾಯಿಲ್ಲ, ನೈಫಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೈಫಲ್ಲೇ ಕಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಮ್ಮ ಪಾಪುದು ನೋಡ್ತಾ ಇರ್ಬೋದು, ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಎಷ್ಟು ಗಲಾಟೆ ಮಾಡ್ತಾನೆ ಅಂತ ಸೈಡಲ್ಲಿ ಬಂದು ಕೂತಿದ್ರು ಅಷ್ಟಕ್ಕೆ ಬಂದು ಬಂದು ಗಲಾಟೆ ಮಾಡ್ತಾನೆ. ಸೊ ಈಗ ನೋಡ್ತಾ ಇರ್ಬೋದು, ಎಲ್ಲ ಕಟ್ ಮಾಡಿಕೊಂಡು ಈಗ ಎಣ್ಣೆನ ಚೆನ್ನಾಗಿ ಕಾಯಿಸಿಟ್ಕೊಳ್ಬೇಕು. ಎಣ್ಣೆನ ಚೆನ್ನಾಗಿ ಕಾಯಿಸಿಟ್ಮೇಲೆ ಅದನ್ನು ಏನು ಕಟ್ ಮಾಡಿ ಏನು ಇಟ್ಟಿರ್ತೀವಿ ನೋಡಿ ಚಿಪ್ಸ್ಗಳನ್ನೆಲ್ಲನೂ ಕಾಯಿಸಿಟ್ಟಿದ್ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ಹಾಕೊಂಡ ನಂತರ ಸ್ವಲ್ಪ ಉರಿನ ಕಡಿಮೆ ಮಾಡ್ಕೊಳ್ಬೇಕು. ಅದಾದಮೇಲೆ ಈ ರೀತಿ ಒಂದು ಆಲ್ರೆಡಿ ಅವು ಗೊತ್ತಾಗ್ಬಿಡುತ್ತೆ, ಒಂದು ತೆಗೆದು ನೋಡಿದ್ರೆ ಅದಲ್ಲೇ ಲೈಕ್ ಏನಂದರೆ ಕ್ರಿಸ್ಪಿಯಾಗಿ ಕ ಮುರಿದ್ರೆ ಕುಟುಮ್ ಕುಟುಮ್ ಅನ್ನೋ ಥರ ಮುರಿಯುತ್ತೆ, ಸ್ಮೂತಾಗಿರಲ್ಲ, ಸ್ವಲ್ಪ ಆ ಥರ ಆಗಿಬಿಡುತ್ತೆ. ಚಿಪ್ಸ್ ನೋಡಿರ್ತೀರಲ್ವ, ಸೊ ಆ ಥರಕ್ಕೆ ಆಗಿಬಿಡುತ್ತೆ. ಸೊ ಆ ಥರ ಒಂದು ಅದಕ್ಕಿಂತ ಸ್ವಲ್ಪ ಮುಂಚೆನೇ ನಾವು ಈ ರೀತಿ ಒಂದು ರ ಏನು ನೀರನ್ನ ಏನು ರೆಡಿ ಮಾಡ್ಕೊಂಡಿರ್ತೀವಿ ಆ ನೀರನ್ನ ಅದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಏಕೆಂದರೆ ಕಲರ್ ಬರಲಿ ಅನ್ನೋ ಕಾರಣಕ್ಕೆ ಅದನ್ನು ಹಾಕ್ಕೊಳ್ಳೋದು, ಹಾಗೆ ಉಪ್ಪೆಲ್ಲ ಚೆನ್ನಾಗಿ ಸೇರಲಿ ಅನ್ನೋ ಕಾರಣಕ್ಕೆ ಎರಡು ಕಾರಣಕ್ಕೆ ಅದನ್ನು ಹಾಕ್ಕೊಳ್ಳೋದು. ಸೊ ಅದನ್ನೆಲ್ಲ ಹಾಕ್ಕೊಂಡು ಈ ಥರ ಒಂದೆರಡು ಸರಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಚೆನ್ನಾಗಿ ತಗುಲಲಿ ಅಂತ ಅದು ಆಲ್ರೆಡಿ ಗೊತ್ತಾಗುತ್ತೆ. ಚಟ ಚಟ ಪಟ ಪಟ ಅಂತ ಸೌಂಡ್ ಬರ್ತಾ ಇರುತ್ತೆ, ಅದೆಲ್ಲನೂ ಸ್ಟಾಪ್ ಆಗುತ್ತೆ. ನೀರು ಮತ್ತು ಉಪ್ಪು ಎಲ್ಲ ಅಬ್ಸರ್ವ್ ಆದ ನಂತರ ಆ ಸೌಂಡೆಲ್ಲ ಕಡಿಮೆ ಆಗುತ್ತೆ. ಅದಾದಮೇಲೆ ನಾವು ಚಿಪ್ಸ್ಗಳನ್ನ ಹೊರಗಡೆ ತೆಗಿಬೇಕಾಗುತ್ತೆ. ಸೊ ಚಿಪ್ಸ್ನ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಬಂದು ಬಾಳೆಕಾಯಿ ಬೋಂಡನಾದರೂ ಮಾಡಿಕೊಡು ಚೆನ್ನಾಗಿರುತ್ತೆ ಅಂತ. ಸೊ ನಮ್ಮ ಕಡೆ ಹೆಂಗೆ ಅಂದರೆ ಹಳ್ಳಿ ಕಡೆ ಬೋಂಡ ಬಜ್ಜಿ ಅಂದರೆ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಚಿಪ್ಸು ಗಿಪ್ಸು ಎಲ್ಲ ಜಾಸ್ತಿ ಅವ್ರಿಗೆ ಇಷ್ಟ ಆಗಲ್ಲ, ಬಟ್ ಇಷ್ಟ ಆಗುತ್ತೆ. ಆದರೂ ಕೂಡ ಅವ್ರಿಗೆ ಬೋಂಡ ಅಂದರೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಬೋಂಡನಾದರೂ ಮಾಡಿಕೊಡು ಅಂತ ಹೇಳಿದ್ರು. ಸೊ ಇನ್ನು ಹೆಂಗಿದ್ರು ಬಾಳೆಕಾಯಿ ಇತ್ತಲ್ವ, ಅದನ್ನು ಕೂಡ ಮಾಡೋಣ ಅಂತ ಸ್ವಲ್ಪ ಕಡಲೆ ಹಿಟ್ಟನ್ನೆಲ್ಲ ಕಲಿಸ್ಕೊಂಡು ಬೋಂಡ ಕೂಡ ಮಾಡೋಣ ಅಂತ ಬೋಂಡ ಹಾಕ್ತಾಯಿದ್ದೀನಿ.
ಕೊಡು.
ಏನಾ ಹಾಂ
ಯಾಕದು?
ಕೊಡ್ತೀನಿ ಬೇಯಿಸ್ತೀವಿ. ಅವು ಕಾಯಿನ ಇನ್ನ ಬೇಯಿಸಿಲ್ಲ.
ಕೊಡು. ಇನ್ನೊಂದು ಅಕ್ಕೆ ಅಕ್ಕೆ
ಇನ್ನ ಆಗಿಲ್ಲ ತಕ ತಕ. ಅಷ್ಟರಲ್ಲಿ ನಮ್ಮ ಪಾಪು ಕೂಡ ಬಂದ, ಕೇಳಿಸ್ಕೊಂಡ್ರಿ ಅಲ್ವಾ, ಅವನು ನನಗೆ ಕೊಡು ಸುಡ್ತೈತೆ ಎಲ್ಲನೂ ಹೇಳ್ತಾ ಇದ್ದ. ಸೊ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಬ್ಯಾಚು ನಾನು ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇನ್ನೊಂದು ಸೇಮ್ ಅದೇ ಥರನೇ ಹಾಕ್ಕೊಂಡು ಅದು ಸೆಕೆಂಡ್ ಬ್ಯಾಚ್ ಹಾಕಿದಾಗ ಸ್ವಲ್ಪ ಕಲ್ಲರೆಲ್ಲ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಫಸ್ಟ್ ಬ್ಯಾಚ್ಗಿನ್ನ ಸೆಕೆಂಡ್ ಬ್ಯಾಚ್ ಹಾಕಿದಾಗ, ಯಾಕೆಂದರೆ ಫಸ್ಟ್ ಆಲ್ರೆಡಿ ಎಣ್ಣೆಗೆ ಫಸ್ಟ್ ಒಂದು ಟೈಮು ಅರಿಶಿನ ನೀರು ಹಾಕಿರ್ತೀವಲ್ವ, ಈಗ ಆ ಎಣ್ಣೆಯಲ್ಲಿ ಅರಿಶಿನ ಆಗಿರುತ್ತೆ ಎಣ್ಣೆ ಎಲ್ಲ, ಆ ಎಣ್ಣೆಗೆ ಚೆನ್ನಾಗಿ ಬೆರೆತ್ಕೊಂಡು ಮತ್ತೊಂದು ಟೈಮ್ ಹಾಕ್ತೀವಲ್ಲ, ಚೆನ್ನಾಗಿ ಕಲರ್ ಬರುತ್ತೆ. ಫಸ್ಟ್ ಬ್ಯಾಚ್ಗಿನ್ನ ಸೆಕೆಂಡ್ ಬ್ಯಾಚ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಈವ್ನಿಂಗ್ ಕೂಡ ಆಯ್ತಲ್ವ, ಅದಕ್ಕೋಸ್ಕರ ಎಲ್ರಿಗೂ ಕಾಫಿನ ಮಾಡ್ತಾಯಿದ್ದೀನಿ. ನನಗೂ ಕೂಡ ಇವತ್ತು ಅಂದರೆ ಸ್ನ್ಯಾಕ್ಸ್ ಮಾಡಿದ್ನಿ ಅಲ್ವಾ, ಯಾವಾಗಾದರೂ ನನಗೆ ಈ ಥರ ಅನಿಸುತ್ತೆ ಆವಾಗ ಬ್ರೂ ಹಾಕ್ಕೊಂಡು ಕುಡಿತೀನಿ, ನನಗೆ ಅದಿಷ್ಟ ಆಗುತ್ತೆ. ಹಾಗಾಗಿ ನನಗೆ ಬ್ರೂ ಮಾಡಿಕೊಂಡು ಅವ್ರಿಗೆ ನಾರ್ಮಲ್ ಕಾಫಿನ ಮಾಡಿಕೊಡ್ತಾ ಇದ್ದೀನಿ. ಸೊ ಇನ್ಮೇಲೆ ನಾನು ರೆಗ್ಯುಲರಾಗಿ ವೀಡಿಯೋಸ್ನ ರೊಟೀನ್ ವ್ಲಾಗ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಈ ಒಂದು ಲೈಕ್ ನನಗೆ ನಾನೇ ಚಾಲೆಂಜ್ನ ತೊಗೊಳ್ಬೇಕು, ಲೈಕ್ ಫಿಫ್ಟೀನ್ ಡೇಸ್ ಚಾಲೆಂಜ್ ಈ ಥರ ರೆಗ್ಯುಲರಾಗಿ ನಾನು ವೀಡಿಯೋಸ್ನ ಮಾಡಬೇಕು ಅಂತ. ಸೊ ಅದರಲ್ಲಿ ಆ ಒಂದು ವೀಡಿಯೋಸಲ್ಲಿ ಒಂದು ವಿಡಿಯೋ ಅಲ್ಲಿ ಯಾವುದಾದ್ರೂ ಒಂದು ರೆಸಿಪಿ ಇರುತ್ತೆ, ಅಥವಾ ಏನಾದರೂ ಒಂದು ಮನೆಮದ್ದು ಅಥವಾ ಬ್ಯೂಟಿ ಟಿಪ್ಸ್ ಈ ಥರದ್ದು ಏನಾದರೂ ಒಂದು ಇರಬೇಕು, ಅಥವಾ ಏನಾದರೂ ಒಂದು ಟಿಪ್ಸ್ ಇರಬೇಕು. ಈ ಥರದ್ದೊಂದು ವ್ಲಾಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಂದ್ಕೊಂಡಿದ್ದೆ, ಬಟ್ ಇನ್ನೂ ಕಾರ್ಯರೂಪಕ್ಕೆ ತಂದಿರಲಿಲ್ಲ. ಇನ್ನು ನಿಮ್ಮ ಇಲ್ಲಿ ಕೂಡ ವ್ಲಾಗಲ್ಲಿ ಹೇಳಿರಲಿಲ್ಲ. ಬಟ್ ಇನ್ನು ಮುಂದೆ ಬರುವಂಥ ವೀಡಿಯೋಸಲ್ಲಿ ಯಾವುದಾದ್ರೂ ಒಂದು ರೆಸಿಪಿ ಅಥವಾ ಏನಾದರೂ ಟಿಪ್ಸ್ ಈ ಥರದನ್ನ ಮಾಡಿಕೊಂಡು ಒಂದು ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ನಿಮಗೂ ಕೂಡ ಈ ಒಂದು ಈ ಥರ ಒಂದು ವೀಡಿಯೋಸ್ ಇಷ್ಟ ಆಗ್ಬೋದು. ನನ್ನ ಚಾನಲಲ್ಲಿ ನನ್ನ ರೊಟೀನ್ಸೇ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಸಬ್ಸ್ಕ್ರೈಬರ್ಸ್ಗೋಸ್ಕರ ಈ ಥರ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಇತ್ತು ನನ್ನ ಒಂದು ಈ ಒಂದು ಈವ್ನಿಂಗ್ ಅಂತಲೇ ಹೇಳ್ಬೋದು, ಆಫ್ಟರ್ನೂನ್ ಟು ಈವ್ನಿಂಗ್ ಅಂತಲೇ ಹೇಳ್ಬೋದು. ಮಧ್ಯಾಹ್ನದಿಂದ ಈ ಸಂಜೆ ತನಕ ಈ ಥರ ಆಯಿತು, ಈ ಥರ ಕಳೀತು ಅಂತ ಹೇಳ್ಬೋದು. ಈ ಒಂದು ಕಾಫಿ ಜೊತೆ ಒಂದು ಡೇ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. Love you all.